ಇಲ್ಲಿ ನೋಡಿ, ನಾವಿವತ್ತು ಪುತ್ತೂರಿನ ಜಿಯೋ ಮಾರ್ಟ್ ಸ್ಮಾರ್ಟ್ ಬಜಾರ್ಗೆ ನಾವು ಹೋಗಿದ್ದೆವು. ಅಲ್ಲಿಂದ ಕೆಲವು ಸಾಮಾನುಗಳನ್ನು ಪರ್ಚೇಸ್ ಮಾಡಿದ್ದೇವೆ ನಾವು. ನೋಡಿ, ಇದು ದ್ರಾಕ್ಷಿ, ಇದು ದ್ರಾಕ್ಷಿ, ಇದು ಆ್ಯಪಲ್, ಇದು ಬೆಲ್ಲ, ಇದು ಗೋಧಿ ಹಿಟ್ಟು, ಇದು ಫಿಶ್ ಫ್ರೈ ಮಸಾಲ, ಇದು ಎಂತಂತ ಹೇಳಿದರೆ ನೆಲ್ಲಿಕಾಯಿ, ಇದು ಇದು ನಿಂಬೆಹಣ್ಣು, ಇದು ಗೋಧಿ ಹುಡಿ, ಇದು ಎಣ್ಣೆ, ಇದು ಬಾದಾಮಿ, ಬಾದಾಮು, ಆಮೇಲೆ ಖರ್ಜೂರ, ಬಾದಾಮಿ ಮೂರು ತಗೊಂಡೆವು ಅರ್ಧ ಕೆಜಿದು. ಮತ್ತು ಇದು ಲಯನ್, ಲಯನ್, ಇದು ಖರ್ಜೂರ, ಇದು ತಗೊಂಡಿದ್ದೇವೆ. ಆಮೇಲೆ ಇದೆಂಥದಪ್ಪ ಇದು? ಅದಕ್ಕೆ ಆಫರಲ್ಲಿ ಸಕ್ಕರೆ ಸಿಕ್ಕಿದೆ ನಮಗೆ 1 ಕೆಜಿ. ಮತ್ತು ಇದು ಸಿಕ್ಕಿದೆ. ಇದು ಎಂಥದ್ದು? ಇದು ಇದಲ್ವಾ, ಪಾನಿಪುರಿ, ಪಾನಿಪುರಿ ಮಾಡೋದಲ್ವಾ? ಹೌದು. ಮತ್ತು ಇದೆಂಥದ? ಇದಕ್ಕೆಷ್ಟು? ಇದಕ್ಕೆ ಎಷ್ಟು? 20 ರೂಪಾಯಾ? ಇದರಲ್ಲಿ ರೇಟು 45 ರೂಪಾಯಿ ಉಂಟು. ಮತ್ತು ಇದೊಂದು ಪಾತ್ರೆ ತಗೊಂಡಿದ್ದೇವೆ ನೋಡಿ. ಈ ಪಾತ್ರಕ್ಕೆ ಎಷ್ಟು ಕೊಡಬೇಕು ಅಂತ ಚಂದ ಉಂಟು. ಅದಕ್ಕೆ 199 ರೂಪಾಯಿ. ಆಮೇಲೆ ಎಂಥದ್ದು ಇದನ್ನುಂಟು, ಇದು ಆಯಿಲ್ ಆಯಿತು. ಇಷ್ಟು ಸಾಮಾನು ನಾವು ತಗೊಂಡಿದ್ದೇವೆ. ಇನ್ನು ಸ್ವಲ್ಪ ಆಚೆ ಉಂಟು. ಎಲ್ಲದರ ಬಿಲ್ಲು ಇದು ನಮಗೆ ಓದಿ ಅಲ್ಲ, ಯಾವ್ದು ಯಾವುದಕ್ಕೆ ಎಷ್ಟೆಷ್ಟು ಅಂತ ಒಮ್ಮೆ.
ತೋರಿಸಿದ್ರೆ ಸಾಕಲ್ಲ, ಕಾಣ್ತದಲ್ಲ.
ಅಲ್ಲ, ಹೇಳು, ಒಂದೊಂದು ಹೇಳು, ಎಂತೆಲ್ಲ ಸಾಮಾನು ತಗೊಂಡಿದ್ದೇವೆ ಅಂತ. ಇಲ್ಲ ಇಲ್ಲ, ನನಗೆ ಕಾಣುದಿಲ್ಲ ಸರಿ, ಇಲ್ಲಿ ಕತ್ತಲೆ ಉಂಟು ಇಲ್ಲಿ ಸ್ವಲ್ಪ.
ಲೆಮನ್ಗೆ 13 ರುಪೀಸು, ಮತ್ತು ಆಮಲಕ್ಕಿ 25, ಸ್ವೀಟ್ ಕಾರ್ನಿಗೆ 28, ಮತ್ತು ಸೊಪ್ಪುಗಳಿಗೆಲ್ಲ 6-6 ರೂಪಾಯಿಗೆ ಎಲ್ಲದಕ್ಕೂ.
ಒಟ್ಟಿಗೆ 6 ರೂಪಾಯಿ ಅಲ್ಲ? ಅದು ನಾನು ತೋರಿಸಲಿಲ್ಲ, ಅದಲ್ಲಿ ಉಂಟು ಸೊಪ್ಪು.
ಮತ್ತು ಆ್ಯಪಲಿಗೆ 134 ಆಯಿತು ಕೆಜಿಗೆ.
ಪರ್ ಕೆಜಿ.
ಆಮೇಲೆ ಪಾನಿಪುರಿ ಮಸಾಲೆಗೆ 70, ಅದು ಕಾಸ್ಟ್ಲಿ ಆಯಿತು ಅದಕ್ಕೆ. ಮತ್ತು ಇದು ಎಂತ ಅದಕ್ಕೆ ಎಲ್ಲಿಂಟು?
ಯಾವುದು?
ಸೇವ್, ಸೇವ್ ಎಂತ ಅದೆಂತ ಉಂಟಲ್ಲ.
ರಾಗಿದಾ?
ಅಲ್ಲಲ್ಲ, ಇದು ಇದು ಇದು.
ಹಾಂ, ಹೌದು, ಅದು MTRದವರ ಅಲ್ಲ?
ಸೇವಿಯಾನಿ. MTR.
MTR.
Company, ಅದು ಕಡಿಮೆ ಆಯಿತು ಅದಕ್ಕೆ.
ಅದಕ್ಕೆ ಎಷ್ಟು? ಇದರಲ್ಲಿ ಎಷ್ಟುಂಟು ಪ್ಯಾಕಲ್ಲಿ?
ಅದಕ್ಕೆ 64 ರೂಪಾಯಿ ಆಯಿತು ಅದರಲ್ಲಿ.
95 ಉಂಟಲ್ಲ?
95, 64 ರೂಪಾಯಿ. ಮತ್ತು ಇದು ಆಶೀರ್ವಾದ ಆಟಕ್ಕೆ 652 ರೂಪಾಯಿ. ಆಮೇಲೆ ಸ್ಪೈಸಸ್ ಲೋಟಸ್ಸಿಗೆ ಹಾಂ, ಸ್ಪೈಸಸ್ಸಿಗೆ 52 ರೂಪಾಯಿ.
ಯಾವುದು?
ಇದಕ್ಕೆ, ಲೋಟಸಿಗೆ.
ಹಾಂ, ಇದು ಇದಕ್ಕೆ ರೇಟ್ ಉಂಟಲ್ಲ.
ಮತ್ತು ಇದು ಬೋನ್ ಮಸಾಲೆಗೆ 42 ರೂಪಾಯಿ. ಆಮೇಲೆ ರಾಗಿ ಕುರುಮುರೆಗೆ 25.
ರಾಗಿ ಕುರುಮುರಿ ಇದಲ್ಲ. ಹಾಂ, ಇದು ಕಡಲೆ ಹಾಗೆ ಕಾಣ್ತದೆ ನೋಡಲಿಕ್ಕೆ, ರಾಗಿ ಕುರುಮುರ.
ಆಮೇಲೆ ಇದು ಗ್ರೀನ್ ರೇಸನ್ಸ್ ಗ್ರೀನ್ ದ್ರಾಕ್ಷಿಗೆ 219.
ಅರ್ಧ ಕೆಜಿಗೆಲ್ಲ?
ಅರ್ಧ ಕೆಜಿಗೆ. ಇಲ್ಲಿ ಉಂಟು ದ್ರಾಕ್ಷಿ.
ಇದು ದ್ರಾಕ್ಷಿ.
ಆಮೇಲೆ ಸನ್ಫ್ಲವರ್ ಆಯಿಲಿಗೆ 125, ಅದು ಕಡಿಮೆ ಆಯಿತು. ಆಮೇಲೆ ಜಾಗ್ರಿ ಪೌಡರ್, ಇದು organic jaggery powder.
Organic jaggery powder, ಇದು ಬೆಲ್ಲದ ಪುಡಿ, ಇದು ಒಳ್ಳೆಯದು ಇದನ್ನು. ಮೈನ್ ಎಂತ ಮಂತ್ರ ಆರ್ಗ್ಯಾನಿಕಾ.
ಅದಕ್ಕೆ 49 ಅಷ್ಟೇ. ಆಮೇಲೆ ಗುಡ್ ಲೈಫ್ ಶುಗರ್ 9 ರೂಪಾಯಿ. ಅದು ನಮಗೆ ಆಫರಲ್ಲಿ ಸಿಕ್ಕಿದ್ದು ಶುಗರ್.
ಹೌದು.
9 rupees sugar.
ಆಫರದ್ದು 3000 ಜಾಸ್ತಿ ಸಾಮಾನು ತಗೊಂಡ್ರೆ 1 ಕೆಜಿ ಸಕ್ಕರೆ.
ಉಲ್ಲಾಸ್ ಆಲ್ ಇದು ಎಂತ ಅದು ಬೆಡ್ಶೀಟ್ ಅದರಲ್ಲಿ ಉಂಟು.
ಬೆಡ್ಶೀಟ್ ಒಂದು ತಗೊಂಡಿದ್ದೇವೆ, ಅದಕ್ಕೆ 99 ರುಪೀಸ್ ಓನ್ಲಿ.
ಆಮೇಲೆ ಇದು ಪಾಪ್ಕಾರ್ನಿಗೆ 9 ರುಪೀಸ್. ಆಮೇಲೆ ಮ್ಯಾಕ್ರೋನಿ ಪಾಸ್ತಾ ಇದಕ್ಕೆ 59.
ಅದಕ್ಕೆ ಎಷ್ಟು ಇದಕ್ಕೆ?
59.
ಹಾಂ, ಇದು ಚಹಾ ಎಲ್ಲ ಮಾಡುವಾಗ ಮಾಡಲಿಕ್ಕೆ ಆಗ್ತದೆ. ಇದಕ್ಕೆ 120 ರೂಪಾಯಿ ಉಂಟು ಇದರಲ್ಲಿ ಕೆಜಿಗೆ.
ಚಿಲ್ಲಿ ಸಾಸಿಗೆ 29 ಇದಕ್ಕೆ 29.
ಇದು ಚಿಲ್ಲಿ ಸಾಸಾ ಇದು?
ಚಿಲ್ಲಿ ಟೊಮೆಟೊ ಎರಡು.
ಟೊಮೆಟೊ ಸಾಸ್ ಅಲ್ಲ?
ಚಿಲ್ಲಿ ಹಾಟ್ ಮತ್ತು ಸ್ವೀಟ್ ಎರಡು ಉಂಟು.
ನೋಡಿ, ಇದು 20 ರೂಪಾಯಿ ಒಂದು ಇದಕ್ಕೇನೆ ಇರ್ತದೆ. ಇದಕ್ಕೆಷ್ಟು?
29.
ಹಾಂ, ಖಾಲಿ 29 ರೂಪಾಯಿ. 20 ರೂಪಾಯಿ ಇರ್ತದೆ ಒಂದು ಸಣ್ಣ ಪ್ಯಾಕಿಗೆ.
ಗುಡ್ ಲೈಫ್ ಆಲ್ಮಂಡ್ ಮೂರು ಪ್ಯಾಕ್ ತಗೊಂಡಿದ್ದೆ, ಅದು 1167, ಅದಕ್ಕಿಂತ ಜಾಸ್ತಿ ರೇಟ್ ಆದದ್ದು.
ಹೌದು ಹೌದು, ಅದಕ್ಕೆ ಜಾಸ್ತಿ.
1000 ಅದಕ್ಕೆ, 1500 ಡ್ರೈ ಫ್ರೂಟ್ಸ್ಗೆ ಆದದ್ದು.
ಆಫರಲ್ಲಿ ಕಡಿಮೆಗೆ ಸಿಕ್ಕಿದೆ ನಮಗೆ ಈಗ.
ಮತ್ತೆ ಲಯನ್ ಡೇಟ್ಸಿಗೆ 195, ಅದು ಸಹ ಕಾಸ್ಟ್ಲಿ ಐಟಮ್.
ಹಾಂ, ಲಯನ್ ಡೇಟ್ಸ್ ಇದಕ್ಕೆ ಸ್ವಲ್ಪ ಜಾಸ್ತಿ ಇರ್ತದೆ, ಕ್ವಾಲಿಟಿ ಇರ್ಬೋದು, ಒಳ್ಳೆ ಕ್ವಾಲಿಟಿ.
ಅರ್ಧ ಕೆಜಿ. ಆಮೇಲೆ ರೋಸ್ಟೆಡ್ ಪಂಪ್ಕಿನ್ ಸೀಡಿಗೆ 59. ಆಮೇಲೆ ಗುಡ್ ಲೈಫ್ ಸೋಯಾಗೆ 22 ರುಪೀಸ್.
ಅದು ಕಡಿಮೆಗೆ ಸಿಗ್ತದೆ ಸ್ವಲ್ಪ ಸೋಯಾ.
ಸೋಯಾ ಅದಕ್ಕೆ.
45 ರೂಪಾಯಿ ಉಂಟು ಅದರಲ್ಲಿ.
ಆಮೇಲೆ ಹೋಮ್ ಅದು ಪಾತ್ರೆಗೆ 199.
199.
ಆಮೇಲೆ ಅಮೃತಾಂಜನಿಗೆ 99. ಅದು ತಕೊಂಡೋಗಿ ಇಟ್ಟಿದ್ದೇನೆ ಅಲ್ಲಿ ಒಳಗೆ. ಆಮೇಲೆ ಬಿಸ್ಕೆಟಿಗೆ 20 ಇದಕ್ಕೆ.
ಯಾವುದಕ್ಕೆ? ಇದಕ್ಕೆ 20ಯಾ?
ಹಾಂ.
ಇದು 14 ಅಂತ ಉಂಟು ಇದರಲ್ಲಿ.
ಅದೇ ಬೈ ಒನ್ ಗೆಟ್ ಒನ್ ಆಫರಲ್ಲಿ ಇದ್ದದ್ದು.
ಹಾಂ ಹಾಂ ಹಾಂ
ಆಮೇಲೆ ಹೋಮ್ ನ್ಯಾಪ್ತಲಿನ್ ಬಲ್ಬ್ಸ್, ಅದು 49 ಇದಕ್ಕೆ. ಇದು ಸ್ವಲ್ಪ ಕಾಸ್ಟ್ಲಿ ಆಯ್ತಾ ಅಂತ ಇದಕ್ಕೆ.
ಅದರಲ್ಲಿ ಎಷ್ಟು ಉಂಟು ರೇಟ್?
99 ಉಂಟು.
ಹಾಂ, ಹಾಗಾದರೆ ಹೇಗೆ ಆಗೋದು? 45ಆ?
ಇದರಲ್ಲಿ ಜಾಸ್ತಿ ಉಂಟು. ಇದು ನಮಗೆ ಸುಮಾರು ವರ್ಷ.
ದೊಡ್ಡದಲ್ಲ ಅದು.
ಓಪನ್ ಮಾಡಿ ಇಡಬಾರ್ದು ಮಾತ್ರ.
ಬಂದ್ ಮಾಡಿ ಇಡಬೇಕು ಅಕ್ಕಿ.
ಆಮೇಲೆ ಇದೆಂತ ಗುಡ್ ಕಿಚ್ಚಿ.
Good night ಆ?
ಮಹಾ ಜಂಬು ಪ್ಯಾಕ್, ಹಾಂ, 40 ರೂಪಾಯಿ ಅದಕ್ಕೆ.
ಅದಕ್ಕೆ ಅದರಲ್ಲಿ ಎಷ್ಟು ಉಂಟು?
ಅದಕ್ಕೆ ಸ್ವಲ್ಪ ಕಡಿಮೆ ಆಯಿತು ಅಂತ ಆಗ್ತದೆ ನನಗೆ. ಇಲ್ಲದ್ರೆ ಇಲ್ಲಿ ನಾವು ಗುಡ್ ನೈಟ್ ಎಲ್ಲ ತಗೊಂಡ್ರೆ ಜಾಸ್ತಿ ಇರ್ತದೆ ಅದಕ್ಕೆ ರೇಟ್.
ಇದರಲ್ಲಿ 43 ರೂಪಾಯಿ ಅಷ್ಟೇ ಇರುದು.
ಹೌದಾ?
ಇಲ್ಲಿ 40 ರೂಪಾಯಿ.
ಹಾಂ, ಅಷ್ಟೇ, 3 ರೂಪಾಯಿ ಕಡಿಮೆ.
3 ರೂಪಾಯಿ ಕಡಿಮೆ ಅಷ್ಟೇ, ಮತ್ತೆಂತಿಲ್ಲ. ಆಮೇಲೆ 133 ರೂಪಾಯಿ ನಂದು ಲಿಪ್ಸ್ಟಿಕ್. ಆಮೇಲೆ 9 ರೂಪಾಯಿ ಕೂಪನ್ ಬುಕ್ಲೆಟಿಗೆ 9 ರೂಪಾಯಿ ಆಗಿದೆ. 3000ದ ಕೂಪನ್ ಬುಕ್ಲೆಟ್. ಇದು ಅರ್ಧ ಇರುತ್ತಂತೆ.
ಹೌದು, ನಾವು ಇನ್ನು 3 ತಿಂಗಳ ಒಳಗಡೆ ಎಂತ ಪರ್ಚೇಸ್ ಮಾಡಿದರೂ ಎಲ್ಲದರಲ್ಲಿ ಆಫರ್ ಇರ್ತದೆ ನಮಗೆ. ನೋಡಿ ಇಲ್ಲಿ ಇದರಲ್ಲಿ ಎಲ್ಲ ಎಲ್ಲ ಆಫರ್ ಇರ್ತದೆ ನಮಗೆ ಯಾವುದು.
ಪೇಜಸ್ ಅದರಲ್ಲಿ ಮತ್ತೆ ಮತ್ತೆ ಅದನ್ನೇ ಕೊಟ್ಟಿದ್ದಾರೆ.
ಎಂತೆಲ್ಲ ಉಂಟು ಒಮ್ಮೆ ತೋರಿಸು.
ಆಟ ಪರ್ಚೇಸ್ ಮಾಡಿದರೆ, ಆಟ ಪ್ಯಾಕ್ 5 ಕೆಜಿಗಿಂತ ಜಾಸ್ತಿ ಪರ್ಚೇಸ್ ಮಾಡಿದರೆ 50 ರೂಪಾಯಿ ಡಿಸ್ಕೌಂಟು. ಆಮೇಲೆ ಡಿಟರ್ಜೆಂಟ್ಸ್ 5 ಕೆಜಿಗಿಂತ ಜಾಸ್ತಿ ಪರ್ಚೇಸ್ ಮಾಡಿದರೆ 100 ರುಪೀಸ್. ಆಮೇಲೆ 1 ಕೆಜಿಗಿಂತ ಜಾಸ್ತಿ ಟೀ ಪೌಡರ್ ತಗೊಂಡ್ರೆ 100 ರೂಪಾಯಿ ಡಿಸ್ಕೌಂಟು. ಆಮೇಲೆ ಅಡಿಷ್ನಲ್ 100 ಆಫ್ 26 ಕೆಜಿಗಿಂತ ಜಾಸ್ತಿ ರೈಸ್ ಬ್ಯಾಗ್ ತಗೊಂಡ್ರೆ 100 ರೂಪಾಯಿ ಡಿಸ್ಕೌಂಟು. ಆಮೇಲೆ ಇದು 499ಕ್ಕಿಂತ ಜಾಸ್ತಿ ಫುಡ್ಸು ಮತ್ತು ವೆಜಿಟೇಬಲ್ಸ್ ತಗೊಂಡ್ರೆ 50 ರುಪೀಸ್ ಡಿಸ್ಕೌಂಟು. ಆಮೇಲೆ ಟ್ರಾಲಿ ಬ್ಯಾಗ್ ತಗೊಂಡ್ರೆ 400 ರೂಪಾಯಿ ಡಿಸ್ಕೌಂಟು. ಆಮೇಲೆ ಪಾತ್ರೆಗಳೆಲ್ಲ ಏನಾದ್ರು ತಗೊಂಡ್ರೆ 999ಕ್ಕಿಂತ ಜಾಸ್ತಿ 200 ರುಪೀಸ್ ಡಿಸ್ಕೌಂಟು. ಆಮೇಲೆ ಇದು ಎಂತ ಇದು ಡ್ರೆಸ್ ಅದರಲ್ಲಿ ಏನಾದ್ರು ತಗೊಂಡ್ರೆ 990ಗಿಂತ ಎಬೋವ್ 200 ಡಿಸ್ಕೌಂಟು.
ಇದು ಹೊತ್ತು ಸುಮಾರು ಹೋಯಿತು.
ಅಷ್ಟೇ, 100 ರುಪೀಸ್ ಆಫ್ 990ಗಿಂತ ಜಾಸ್ತಿ ತಗೊಂಡ್ರೆ.